ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಶಾಲಾ ಶಿಕ್ಷಣ ಇಲಾಖೆಯ ಒಂದು ಮಹೋನ್ನತ ಕಾರ್ಯಕ್ರಮ ಓದುವ ಅಭಿಯಾನದ ಕಾರ್ಯಕ್ರಮ. ಸೊ ಈ ಒಂದು ಕಾರ್ಯಕ್ರಮದ ಮೂಲಕ ಮಕ್ಕಳಲ್ಲಿ ಓದುವಂಥ ಪ್ರವೃತ್ತಿ, ಕಥೆಯನ್ನು ಕೇಳುವಂಥದ್ದು, ಕಥೆಯನ್ನು ಹೇಳುವಂಥದ್ದು ಹಾಗೂ ತಮ್ಮ ಹಿರಿಯರಿಂದ ಕಥೆಯನ್ನು ಕೇಳುವಂಥದ್ದು, ಅಜ್ಜ ಅಜ್ಜಿಯಿಂದ, ತಂದೆ ತಾಯಿಯಿಂದ ಹಾಗೂ ಸಾರ್ವಜನಿಕ ಗ್ರಂಥಾಲಯಗಳನ್ನು ಸಂದರ್ಶನ ಮಾಡುವಂಥದ್ದು, ಪುಸ್ತಕದ ಮಹತ್ವ ತಿಳಿಯುವಂತಹ ಒಂದು ಮಹೋನ್ನತ ಉದ್ದೇಶವನ್ನು ಇಟ್ಕೊಂಡು ರೂಪಿಸಿರುವಂಥ ಕಾರ್ಯಕ್ರಮ ಓದುವ ಅಭಿಯಾನದ ಕಾರ್ಯಕ್ರಮ. ಸೊ ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ನಾವು ಈ ಓದುವ ಅಭಿಯಾನದ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ಕ್ರಿಯಾಯೋಜನೆಯನ್ನು ಹಾಕ್ಕೊಳ್ಬೇಕು ಹಾಗೂ ಆ ಒಂದು ಕ್ರಿಯೋಜನೆಗೆ ತಕ್ಕಂತೆ ನಮ್ಮ ಶಾಲೆಯಲ್ಲಿ ಅನುಷ್ಠಾನ ಮಾಡುವಾಗ ಯಾವ ರೀತಿಯ ಸಂಪನ್ಮೂಲಗಳನ್ನು ಬಳಸ್ಕೊಳ್ಬೇಕು, ವಿಶೇಷವಾಗಿ ಆನ್ಲೈನ್ ಮುಖಾಂತರ. ಸೊ ಒಂದಿಷ್ಟು ನಿಮಗೆ ಇಲ್ಲಿ ಒಂದಿಷ್ಟು ಸಂಪನ್ಮೂಲವನ್ನು ಒದಗಿಸುವಂಥ ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಸೊ ಆತ್ಮೀಯರೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಒಂದು ಓದುವ ಅಭಿಯಾನ ಕಾರ್ಯಕ್ರಮ 21 ದಿನಗಳ ನಡೆಯುವಂಥ ಕಾರ್ಯಕ್ರಮ ಇದೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲನೇ ವಾರ ನನ್ನ ಶಾಲೆ ನನ್ನ ಗ್ರಂಥಾಲಯ ಅಂತ ಇದೆ. ಸೊ ಆತ್ಮೀಯರೇ, ಇಲ್ಲಿ ಎಲ್ಲವನ್ನು ಬದಿಗಿಟ್ಟು ಇಲ್ಲಿ ಸೆಪ್ಟೆಂಬರ್ 3ರಂದು ಪ್ರತಿಯೊಬ್ಬರು ಕೂಡ 11ರಿಂದ 11:30ರವರೆಗೆ ವಿದ್ಯಾರ್ಥಿಗಳಿಂದ ಶಿಕ್ಷಕರು, ಮುಖ್ಯ ಗುರುಗಳು, ಇಲಾಖೆ ಅಧಿಕಾರಿಗಳು ಈ ಒಂದು 30 ನಿಮಿಷ ಒಂದು ಪುಸ್ತಕವನ್ನು ಓದಬೇಕು. ಸೊ ಯಾವ ರೀತಿಯ ಪುಸ್ತಕಗಳನ್ನು ಓದಬೇಕು? ಸೊ ಒಂದಿಷ್ಟು ಈ ಒಂದು QR ಕೋಡನ್ನು ನಮ್ಮ ಚಾನಲ್ ವತಿಯಿಂದ ನಾವು ಕೊಟ್ಟಿದ್ದೇವೆ. ಇದೊಂದು ಸಲಹಾತ್ಮಕವಾಗಿರುವಂಥ QR ಕೋಡ್ಗಳು. ಸೊ ಇದನ್ನು ನೀವು ಸ್ಕ್ಯಾನ್ ಮಾಡ್ಬೋದು, ಈಗ ಸ್ಕ್ಯಾನ್ ಮಾಡ್ಕೋಬೋದು. ಸ್ಕ್ಯಾನ್ ಮಾಡಿ ಏನು ಮಾಡ್ಬೋದು, ಅಲ್ಲಿರುವಂಥ ಪುಸ್ತಕಗಳನ್ನು ನೀವು ಓದಲಿಕ್ಕೆ ಸಾಧ್ಯ ಇದೆ. ಸೊ ಆತ್ಮೀಯರೇ, ಏನು PDF ಗಮನಿಸ್ತಾ ಇದ್ದೀರಿ, ಈ PDFನ ಯಾವ ರೀತಿ ಡೌನ್ಲೋಡ್ ಮಾಡಬೇಕು ನಾನು ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತಾ ಇರ್ತೀನಿ. ಸೊ ಇಲ್ಲಿ ಕೂಡ ಅತ್ಯಂತ ಚೆನ್ನಾಗಿರುವಂತಹ ಒಂದಿಷ್ಟು ಪುಸ್ತಕಗಳು ಸಿಗ್ತವೆ ಈ QR ಕೋಡನ್ನು ಸ್ಕ್ಯಾನ್ ಮಾಡಿದಾಗ. ಸೊ ನೆಕ್ಸ್ಟ್ ಬರುವಂಥದ್ದು ಗ್ರಂಥಾಲಯದ ಓದುವ ಮೂಲೆಯನ್ನು ಸ್ಥಾಪಿಸುವಂಥದ್ದು. ಸೊ ಗ್ರಂಥಾಲಯ ಓದುವ ಮೂಲೆಯನ್ನು ಯಾವ ರೀತಿ ಸ್ಥಾಪಿಸಬೇಕು, ಏನೆಲ್ಲ ಪುಸ್ತಕಗಳೇನಿರಬೇಕು. ಸೊ ಈ QR ಕೋಡನ್ನು ನೋಡಿದಾಗ ಒಂದು ಮಾದರಿ ಇರುವಂಥ ಓದುವ ಮೂಲೆಯನ್ನು ಸ್ಥಾಪಿಸಿರೋ ವಿಡಿಯೋ ಇದೆ. ಕಥೆಯನ್ನು ಗಟ್ಟಿಯಾಗಿ ಓದುವಂಥದ್ದು. ಸೊ ಕಥೆಯನ್ನು ಯಾವ ರೀತಿ ಗಟ್ಟಿಯಾಗಿ ಓದಬೇಕು, ಭಾಳಷ್ಟು ಸ್ವಾರಸ್ಯಕರವಾದ ಮಕ್ಕಳಿಗೆ ಕುತೂಹಲ ಉಂಟು ಮಾಡುವಂಥ ಕಥೆಗಳನ್ನು ಈ QR ಕೋಡ್ನಲ್ಲಿ ಪ್ರೊವೈಡ್ ಮಾಡಿದ್ದೇವೆ. ಸೊ ಇಲ್ಲಿ ಆಡಿಯೋ ಬುಕ್ಸ್ ಇದೆ. ಇಲ್ಲಿ ನೀವೇನು ಮಾಡ್ಬೋದು, ಶಾಲೆಯಲ್ಲಿ QR ಕೋಡನ್ನು ಸ್ಕ್ಯಾನ್ ಮಾಡಿ ಇಲ್ಲಿ ಬರುವಂಥ ಆಡಿಯೋ ಬುಕ್ಸ್ಗಳನ್ನು, ಆಡಿಯೋ ಅಂದರೆ MP3ನಲ್ಲಿ ಇರ್ತದೆ, ನೀವು ಸ್ಪೀಕರನ್ನು ಹಚ್ಚಿ ಮಕ್ಕಳಿಗೆ ಕೇಳಿಸುವಂಥದ್ದು. ಕಾಮಿಕ್ ಕಥೆಗಳಿದೆ. ಕಾಮಿಕ್ ಕಥೆಗಳಂತ ಬಂದಾಗ ಪಂಚತಂತ್ರ ಕಥೆಗಳಿರ್ಬೋದು. ಸೊ ಅತ್ಯಂತ ಅದ್ಭುತವಾಗಿರುವಂಥ ಪಂಚತಂತ್ರ ಕಥೆಗಳ ಒಂದು ಸಂಗ್ರಹವನ್ನು ಈ QR ಕೋಡ್ನಲ್ಲಿ ಕೊಟ್ಟಿದ್ದೇವೆ. ಇನ್ನು ರಜಾ ದಿನ ಗಣೇಶ ಚತುರ್ಥಿ, ಇಲ್ಲಿ ಇಲಾಖೆಯು ಕೂಡ ಒಂದು QR ಕೋಡನ್ನು ಕೊಟ್ಟಿದ್ದು ಅತ್ಯಂತ ಅದ್ಭುತವಾಗಿರುವಂಥ ಮಾಹಿತಿ ಈ ಒಂದು ಗಣೇಶ ಚತುರ್ಥಿ ಬಗ್ಗೆ ಇದೆ. ಜೊತೆಯಲ್ಲಿ ನಾವು ಕೂಡ ಅಡಿಷ್ನಲ್ ಆಗಿ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇವೆ, ನೋಡ್ಬೋದು. ಸಾರ್ವಜನಿಕ ಗ್ರಂಥಾಲಯಕ್ಕೆ ಭೇಟಿ, ನಿಮ್ಮ ಊರಿನಲ್ಲಿರುವಂತಹ ಸಾರ್ವಜನಿಕ ಗ್ರಂಥಾಲಯಕ್ಕೆ ಭೇಟಿಯನ್ನು ನೀಡುವಂಥದ್ದು. ನಾವು ಇಲ್ಲಿ ಅತ್ಯಂತ ಅದ್ಭುತವಾಗಿರುವಂಥ ಭವ್ಯವಾಗಿರುವಂಥ ಸಾರ್ವಜನಿಕ ಗ್ರಂಥಾಲಯದ ಒಂದು ವಿಡಿಯೋವನ್ನು ಇಲ್ಲಿ ಕೊಟ್ಟಿದ್ದೇವೆ, ಮಕ್ಕಳು ನೋಡಲೇಬೇಕಾಗಿರುವಂಥದ್ದು. ಅಜ್ಜ ತಾತನಿಗೋಸ್ಕರ ಇರುವಂಥ ಒಂದು ಕಥೆಗಳಿದೆ. ಮನೆಯಲ್ಲಿ ಓದುವ ಮೂಲೆಯನ್ನು ಯಾವ ರೀತಿ ಸ್ಥಾಪಿಸಬೇಕು, ಸೊ ಓದು ರೀಡಿಂಗ್ ಕಾರ್ನರ್ ಬಗ್ಗೆ. ಇನ್ನು ಪುಸ್ತಕ ದೇಣಿಗೆ ದಿನ ಇದೆ ಸೆಪ್ಟೆಂಬರ್ 11. ಸೊ ಸಮುದಾಯದಿಂದ ಪುಸ್ತಕವನ್ನು ಸಂಗ್ರಹ ಮಾಡಿ ಶಾಲೆಯಲ್ಲಿ ಇಡುವಂಥದ್ದು ಹಾಗೂ ಮಕ್ಕಳಿಗೆ ಓದಲಿಕ್ಕೆ ಪ್ರೋತ್ಸಾಹ ನೀಡುವಂಥದ್ದು. ಪೋಷಕರಿಂದ ಕಥೆಯನ್ನು ಕೇಳುವಂಥದ್ದು. ಸೊ ಭಾಳ ಪೋಷಕರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮಾಡುವ ಒಂದು ಯೋಜನೆ ಇದು.
ಜಾಥಾ ಇಲ್ಲಿ ಸೆಪ್ಟೆಂಬರ್ 13ಕ್ಕೆ ಶಿಕ್ಷಕರು ಮತ್ತು ಮಕ್ಕಳ ಜೊತೆಗೂಡಿ ಓದಿನ ಮಹತ್ವದ ಕುರಿತು ಘೋಷಣೆಗಳನ್ನು ಕೂಗುತ್ತಾ ಸಮುದಾಯದಲ್ಲಿ ಕೂಡ ಜಾಗೃತಿಯನ್ನು ಮೂಡಿಸುವಂಥದ್ದು ಓದುವ ಬಗ್ಗೆ. ಇನ್ನು ಪುಸ್ತಕ ಸ್ನೇಹಿ ಕಾರ್ಯಕ್ರಮ ಇದೆ. ಸೊ ಮಕ್ಕಳೊಂದಿಗೆ ಜೊತೆಯಾಗಿ ಓದುವ ಕಾರ್ಯಕ್ರಮ, ಸಮುದಾಯದೊಂದಿಗೆ ಹೋಗಿ ಓದಬೇಕಾಗತ್ತೆ ಇದು. ಸಾರ್ವಜನಿಕ ಗ್ರಂಥಾಲಯಕ್ಕೆ ಭೇಟಿ ಈ ಒಂದು ಕುರಿತಾಗಿ ಕೂಡ ಒಂದು ವಿಡಿಯೋವನ್ನು ನಾವು ಇದೆ, ಭಾಳ ಅತ್ಯಂತ ಅದ್ಭುತವಾಗಿರುವಂಥದ್ದು. ಈದ್ ಮಿಲಾದ್ ಕುರಿತು ಮಾಹಿತಿ ಇರುವಂತಹ ಒಂದು QR ಕೋಡು. ಸೊ ಈ ರೀತಿ ಆಮೇಲೆ ಸೆಪ್ಟೆಂಬರ್ 17ಕ್ಕೆ ಓದನ್ನು ಅಭಿವ್ಯಕ್ತಿಪಡಿಸುವುದು, ಅದರಲ್ಲಿ ಮಕ್ಕಳು ನಾಟಕ, ಕಥೆಯ ತುಣುಕುಗಳನ್ನು ತೆಗೆದುಕೊಂಡು ಅವರು ಕೂಡ ಅದರಲ್ಲಿ ಅಭಿವ್ಯಕ್ತಿಯನ್ನು ಮಾಡುವುದರ ಮುಖಾಂತರ ಓದುವಂಥದ್ದು. ಅರ್ಥಗ್ರಾಹಿಕೆ ಮತ್ತು ಚಿತ್ರಕಲೆ ನೋಡಿ, ಇಲ್ಲಿ ಯಾವ ರೀತಿ ಅರ್ಥಗ್ರಾಹಿಕೆ ಓದುವುದು ಹೇಗೆ, ಕಠಿಣ ಪದಗಳನ್ನು ಓದುವುದು ಹೇಗೆ, ಅದನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ, ಸೊ ತಮ್ಮ ನೆಚ್ಚಿನ ಪಾತ್ರವನ್ನು ಚಿತ್ರ ಕೂಡ ಬಿಡಿಸುವಂಥದ್ದು. ಇನ್ನು ಆ ರಸಪ್ರಶ್ನೆ ಅಂದರೆ ಇಷ್ಟೆಲ್ಲ ವಿದ್ಯಾರ್ಥಿಗಳು ಏನು ನೋಡ್ತಾರೆ ಅದರ ಮೇಲೆ ಒಂದು ರಸಪ್ರಶ್ನೆಯನ್ನು ಶಾಲಾ ಮಟ್ಟದಲ್ಲಿ ಶಿಕ್ಷಕರು ರಚಿಸಬೇಕು. ಸೊ ಆತ್ಮೀಯರೇ, ನಮ್ಮ ಚಾನಲ್ ಮುಖಾಂತರ ಓದುವ ಒಂದು ಏನು ಕಾರ್ಯಕ್ರಮ ಇದೆ, ಅಭಿಯಾನ, ಈ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಸಂಪನ್ಮೂಲ ಸಾಹಿತ್ಯವನ್ನು ಒದಗಿಸುವಂಥ ಪ್ರಯತ್ನ, ಜೊತೆಯಲ್ಲಿ ಒಂದು ಆ್ಯಕ್ಷನ್ ಪ್ಲ್ಯಾನ್ ಕೂಡ ಇದೆ. ಸೊ ಈ ರೀತಿ ಎಜುಕೇಷನಲ್ ಕಂಟೆಂಟ್ ನಿಮಗೆ ರೀಚ್ ಆಗಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.